ಅಂತ ನಾನು ಈ ಸರ್ಕಾರನ ಆಗ್ರಹ ಮಾಡ್ತೇವೆ. ದಯಮಾಡಿ ನಮ್ಮ ರೈತರಿಗೆ ನೀವು, ಯಾಕೆಂದ್ರೆ ಪತ್ರಕರ್ತರು, ಮಾಧ್ಯಮದವರು ನಮಗೆ ಈ ಒಂದು ರೈತರಿಗೆ ಬೆನ್ನೆಲುಬು ಅವತ್ತಿಂದ ನಿಂತಿದ್ದೀರಾ. ಆದ್ರೆ ನೀವು ನಮ್ಮ ರೈತರಿಗೆ ನ್ಯಾಯ ಕೊಡಿಸುವಂತ ಇದನ್ನ ನೀವೆಲ್ಲ ಮಾಧ್ಯಮದವರು ಕೂಡ ಇವತ್ತೇನೋ ಬಂದಿದ್ದೀರಾ, ಏನೋ ಎರಡು ಲೈನ್ ಎಲ್ಲೋ ಒಂದ್ ಕಡೆ ನೀವೊಂದು ಇದನ್ನ ಬರೀತೀರಾ. ನಿರಂತರವಾಗಿ ರೈತರಿಗೆ ಅನ್ಯಾಯ ಆಗಿರುವಂತದ್ನ ನಿರಂತರವಾಗಿ ತಮ್ಮ ಕಡೆಯಿಂದ ಸರ್ಕಾರ ಗಮನ ಸೆಳೀರಿ, ಆಯ್ತಾ? ನಮ್ಗೆ ರೈತರಿಗೆ ಅನ್ಯಾಯ ಆಗಿರುವಂತ ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ ನಾನು ಕೈ ಮುಗಿದು ನಮ್ಮ ಏನು ಈ ಯೋಜನೆಗೆ ಭೂಮಿ ಕಳ್ಕೊಂಡಂತ ಎಲ್ಲ ರೈತರ ಪರವಾಗಿ ನಾನು ಮತ್ತೆ ನಮ್ಮ ಈ ಹೋರಾಟಕ್ಕೆ ಸತತವಾಗಿ ಸುಮಾರು 15 ವರ್ಷದಿಂದ ಏನು ನಮ್ಮ ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ನಮ್ಮ ಏನು ಒಂದು ಸಂಘಟನೆಯ ಎಲ್ಲ ಮುಖ್ಯಸ್ಥರು ಕೂಡ ನಮ್ಮ ರೈತರ ಪರ ಅವತ್ತಿಂದನೂ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ನಮ್ಮ ರೈತರ ಪರವಾಗಿ ಅವರಿಗೆ ಧನ್ಯವಾದವನ್ನು ಹೇಳ್ತೀವಿ. ಅದರ ಬಹುಮುಖ್ಯವಾಗಿ 2008ರಿಂದ ನಮ್ಮ ಕೆ.ಎನ್. ಲಿಂಗೇಗೌಡರವರು ಸತತವಾಗಿ ರೈತರಿಗೆ ಅನ್ಯಾಯ ಆಗಿದೆ ಅಂತ ಇಡೀ ಕರ್ನಾಟಕದಲ್ಲಿ ಕನ್ನಡ ಪರ ಸಂಘಟನೆಗಳು ಯಾರು ಕೂಡ ಅವತ್ತಿನ ದಿವಸ ನಮ್ಮ ಜೊತೆ ನಮ್ಮ ರೈತರ ಪರ ನಿಂತಿರಲಿಲ್ಲ. ನಮ್ಮ ಲಿಂಗೇಗೌಡರು ಅವತ್ತಿಂದನೂ ನಿಂತಿದ್ದಾರೆ. ಇವತ್ತು ಕೂಡ ಅವರ ಸಂಘಟನೆ ಮತ್ತೆ ಅವರ ಸಂಘಟನೆಯ ಎಲ್ಲ ಮುಖ್ಯಸ್ಥರು ಕೂಡ ಇವತ್ತು ರೈತರ ಪರ ನಿಂತಿದ್ದಾರೆ, ಆಯ್ತಾ? ಈ ದಯಮಾಡಿ ಅವರೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಒಂದು ಇದರಲ್ಲಿ ನಾನು ಧನ್ಯವಾದ ತಿಳಿಸ್ತೇನೆ.
ಹೋರಾಟ ಇಲ್ಲಿ ಈಗ ನೋಡಿದ್ರೆ ನಮ್ಗೆ ಭಯ ಆಗ್ತದೆ. ಯಾಕೆಂದ್ರೆ ಈ ಪತ್ರಿಕೆಗಳಲ್ಲಿ ಬರ್ತಾ ಇರೋದು ಸುಮ್ಮನೆ ಎಲ್ಲರೂ ಬರೋಕ್ಕೆ ಸಾಧ್ಯನಾ? ವಿಜಯ ಕರ್ನಾಟಕದ ರೈತರ ಭೂಮಿನ ತನ್ನ ಸ್ವಂತ ತಗೊಳಕ್ಕೆ ಇನ್ನೂ ರೈತರಿಗೆ ಏನು ಕೊಡ್ಲಿಲ್ಲ ನೀವು. ಅಂಥದ್ರಲ್ಲಿ ಹೆಂಗೆ ನೀವು ನಿಮ್ದು ಹೆಂಗಾಗುತ್ತೆ? ಇನ್ನು ರೈತರಿಗೆ ಭೂಮಿ ನೀವು ನಿಮ್ಮ ಒಪ್ಪಂದದ ಪ್ರಕಾರ ಕೊಡ್ಲಿಲ್ವಲ್ಲ, ಹೇಗೆ ನಿಮ್ದಾಗುತ್ತೆ? ಇಲ್ಲ, ರೈತರು ಬಿಟ್ಕೊಡಿ. ಸುಪ್ರೀಂ ಕೋರ್ಟ್ ಒಂದ್ ಕಡೆ ಹೇಳ್ತದೆ, 10 ವರ್ಷ ರೈತರ ಭೂಮಿನ ಯಾವುದೇ ಉದ್ದೇಶಕ್ಕೆ ಸರ್ಕಾರ ತಗೊಂಡ್ರೆ ಅದು ಬಳಸ್ಕೊಳ್ಳಿಲ್ಲ ಅಂತಂದ್ರೆ ಮತ್ತೆ ರೈತರು ಬಿಟ್ಕೊಡಿ ಅಂತ. ನಿಮ್ದು ಹೇಗಾಗುತ್ತೆ? ಈಗ ಸರ್ಕಾರ ಅನೇಕ ಯೋಜನೆಗಳು, ಅನೇಕ ಕಂಪನಿಗಳು ಕೊಟ್ಟಿದೆ. ಟೊಯೋಟಾಗ ಒಂದು 800 ಎಕರೆ ಕೊಟ್ಟಿದೆ, ಜಿಂದಾಲ್ ಒಂದು 2,500 ಎಕರೆ ಕೊಟ್ಟಿದೆ, ಇನ್ಫೋಸಿಸ್ ಕೊಟ್ಟಿದೆ. ಇಂಥ ಅನೇಕ ಸಂಸ್ಥೆಗಳಿಗೆ ಸಾವಿರಾರು ಎಕರೆ ಭೂಮಿನ ವಶಪಡಿಸ್ಕೊಂಡು KIT ಮೂಲಕ ಕೊಟ್ಟಿದೆ. ಎಲ್ಲವೂ ನಿಮ್ ಕೈಲಿ ವಶಪಡಿಸ್ಕೊಳಕ್ಕಾಗುತ್ತಾ? ಆಗುತ್ತಾ ಹೇಳಿ? ಯಾಕಿಂತ ಮಾತಾಡ್ತಾ ಇದ್ರಿ? ಇಲ್ಲಿ ಒಂದ್ ಕಡೆ ರೈತರು ಭೂಮಿ ಕೊಟ್ಟಂತ ರೈತರು ನ್ಯಾಯ ಕೊಡ್ತಿಲ್ಲ. ನಿಮ್ಗೆ ಬರೀ 3.5 ಎಕರೆಗೆ 62 ಕೋಟಿ ಕೊಡ್ಬೇಕು ಅಂತ ಕೇಳ್ತೀರಿ ಮುಖ್ಯಮಂತ್ರಿಗಳೇ. ಇಲ್ಲಿಯ ರೈತರು ತಪ್ಪಲಿಗಳು ಇವ್ರಿಗೆ ಯಾರು ಕೇಳೋರು ಹೇಳೋರು ಇಲ್ವಾ? ನಿಮ್ಗೊಂದ್ ನ್ಯಾಯ, ಈ ರೈತರಿಗೊಂದು ನ್ಯಾಯವಾ? ಆ ಕಾರಣಕ್ಕೋಸ್ಕರ ನಿಮ್ಮ ಈ ದ್ವಂದ್ವ ನೀತಿಯನ್ನ ರೈತ ಮುಖಂಡರುಗಳು ಖಂಡಿಸ್ತಾ ಇದೀವಿ, ಜನಪರ ಹೋರಾಟಗಾರರು ಖಂಡಿಸ್ತಾ ಇದೀವಿ. ಒಂದು ಸ್ಪಷ್ಟವಾದಂತ ನಿಲುವು ಬನ್ನಿ. ನಿಮಗೂ ಮನುಷ್ಯ ಕೊನೆಯದಾಗಿ ಅವರೊಬ್ಬ ರಾಜಕಾರಣಿ ಆಗಿರ್ಲಿ, ಒಬ್ಬ ಅಧಿಕಾರಿ ಆಗಿರ್ಲಿ, ಒಬ್ಬ ಇನ್ನೊಬ್ಬ ಏನೇ ಆಗಿರ್ಲಿ.